ಜೈ ಜಿನೇಂದ್ರ. ನನ್ನ ಹೆಸರು Pranavi Akshay Kaddu. ನಾನು ಮೂರನೇ ತರಗತಿನಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಭಗವಾನ್ ಅಭಿನಂದನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡುತ್ತೇನೆ. ಭಗವಾನ್ ಅಭಿನಂದನಾಥರು ಜೈನ ಧರ್ಮದ ವರ್ತಮಾನ ಅವಸರ್ಪಿಣಿ ಕಾಲದ ನಾಲ್ಕನೇ ತೀರ್ಥಂಕರ ಆಗಿದ್ದಾರೆ. ಅವರ ಲಾಂಛನ ಮಂಗ, ಅವರ ಯಕ್ಷ ಯಕ್ಷೇಶ್ವರ ಮತ್ತು ಅವರ ಯಕ್ಷಿಣಿ ಕಾಳಿಕಾದೇವಿ. ಅವರ ಜನ್ಮ ಅಯೋಧ್ಯೆಯಲ್ಲಿ ಮಾಘ ಶುಕ್ಲ ದ್ವಾದಶಿ ದಿನ ಇಕ್ಷ್ವಾಕು ವಂಶದಲ್ಲಿ ಆಯಿತು. ಅವರ ತಂದೆ ಹೆಸರು ಸಂವರ ರಾಜ ಮತ್ತು ಅವರ ತಾಯಿ ಹೆಸರು ಸಿದ್ಧಾರ್ಥದೇವಿ. ಅವರ ಮೈಬಣ್ಣ ಸುವರ್ಣ. ಅವರ ಎತ್ತರ 350 ಧನುಷ ಮತ್ತು ಅವರ ಆಯಸ್ಸು 50 ಲಕ್ಷ ಪೂರ್ವ ಇತ್ತು. ಅಭಿನಂದನರು ಅವರ ತಾಯಿಯ ಗರ್ಭದಲ್ಲಿ ಇದ್ದಾಗ ರಾಜ್ಯದಲ್ಲಿ ಎಲ್ಲ ಜನರು ಬಹಳಷ್ಟು ಸಂತೋಷ ಮತ್ತು ಉಲ್ಲಾಸದಿಂದ ಇದ್ದರು. ಅಭಿನಂದನ ಅರ್ಥ ಸಂತೋಷ, ಆದ್ದರಿಂದ ಅವರಿಗೆ ಅಭಿನಂದನ ಎಂದು ಹೆಸರು ಇಟ್ಟರು. ರಾಜಕುಮಾರ ಅಭಿನಂದನಾಥರು ವಿವಾಹವಾದ ಮೇಲೆ ಅವರ ತಂದೆ ಅವರಿಗೆ ರಾಜ್ಯವನ್ನು ಹಸ್ತಾಂತರಿಸಿ ದೀಕ್ಷೆ ತೆಗೆದುಕೊಂಡರು. ರಾಜ ಅಭಿನಂದನಾಥರು ತಮ್ಮ ರಾಜ್ಯವನ್ನು ದೀರ್ಘಕಾಲ ಆಳಿದರು ಮತ್ತು ಜನರಿಗೆ ಬಹಳಷ್ಟು ಸಂತೋಷವನ್ನು ನೀಡಿದರು. ಒಂದು ದಿನ ಮೇಘಪಟಲದ ವಿನಾಶವನ್ನು ನೋಡಿ ಅವರಿಗೆ ವೈರಾಗ್ಯ ಉಂಟಾಯಿತು. ನಂತರ ಅಯೋಧ್ಯೆಯಲ್ಲಿ ಮಾಘಶುಕ್ಲ ದ್ವಾದಶಿ ದಿನ ಶಾಲ್ಮಲಿ ವೃಕ್ಷದ ಕೆಳಗೆ 1000 ರಾಜರು ಸಹಿತ ದೀಕ್ಷೆ ತೆಗೆದುಕೊಂಡರು. ದೀಕ್ಷೆಯ 3 ದಿನಗಳ ನಂತರ ಅಯೋಧ್ಯೆಯ ರಾಜ ಇಂದ್ರದತ್ತರು ಅವರಿಗೆ ಆಕಳ ಹಾಲಿನ ಪಾಯಸವನ್ನು ಪ್ರಥಮ ಆಹಾರವಾಗಿ ನೀಡಿದರು. ಅವರಿಗೆ ಮಾಂಡಲಿಕ ರಾಜ ಎಂಬ ವಿಶೇಷ ಪದವಿ ಸಿಕ್ಕಿತ್ತು. ನಂತರ ಅವರು ಜನರಿಗೆ ಜೈನ ಧರ್ಮದ ತತ್ವಗಳನ್ನು ಬೋಧಿಸಲು ಪ್ರಾರಂಭಿಸಿದರು ಮತ್ತು ಜೈನ ಧರ್ಮವನ್ನು ಹರಡಿದರು ಮತ್ತು ಐಹಿಕ ಜೀವನವನ್ನು ತ್ಯಜಿಸಿ ಎಲ್ಲ ಅಸ್ತಿತ್ವದ ನಿಜವಾದ ಗುರಿಯನ್ನು ಹುಡುಕುವಂತೆ ಅವರಿಗೆ ವಿವರಿಸಿದರು.
ನಂತರ ಪುಷ್ಯ ಶುಕ್ಲ ಚೌದಶಿ ದಿನ ಅಯೋಧ್ಯೆಯಲ್ಲಿ ಶಾಲ್ಮಲಿ ವೃಕ್ಷದ ಕೆಳಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಅವರ ಸಮೋಶರಣವು 10.5 ಯೋಜನ ಇತ್ತು. ಸಮೋಶರಣದಲ್ಲಿ ಒಟ್ಟು 103 ಗಣಧರರು ಇದ್ದರು. ಅವರಲ್ಲಿ ಮುಖ್ಯ ಗಣಧರರು ವಜ್ರಚಮರರು. ಅದರಲ್ಲಿ 3 ಲಕ್ಷ ಮುನಿಗಳು ಇದ್ದರು. ಕೊನೆಗೆ ಎಲ್ಲ ಕರ್ಮಗಳ ನಾಶ ಮಾಡಿ ವೈಶಾಖ ಶುದ್ಧ ಷಷ್ಠಿ ದಿನ ಮುಂಜಾನೆ ವೇಳೆ ಸಮ್ಮೇತ ಶಿಖರ್ಜಿಗೆ ಬಂದು ಆನಂದಕೂಟದಿಂದ 1000 ಮುನಿಗಳು ಸಹಿತ ಖಡ್ಗಾಸನದ ಮೋಕ್ಷಕ್ಕೆ ಹೋದರು. ಭಗವಾನ್ ಅಭಿನಂದನಾಥರ ಮುಖ್ಯ ದೇವಾಲಯಗಳು ಚತುರ್ಮುಖ ಬಸದಿ ಗೇರುಸೊಪ್ಪ, ಅಭಿನಂದನಾಥ ದೇವಸ್ಥಾನ ಗೋಲ್ಕೋಟ್, ಅಭಿನಂದನದಿಯ ತೀರ್ಥಕ್ಷೇತ್ರ ಲಲಿತಪುರ ಮುಂತಾದವು. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಬೋಲೋ ಅಭಿನಂದನಾಥ ಭಗವಾನ್ ಕಿ ಜೈ.